ಒಳ್ಳೆಯ ಒಂದು ಸಂದೇಶವನ್ನು ಸಮಾಜಕ್ಕೆ ಕೊಡು. ಇಲ್ಲಾಂದ್ರೆ ನಿಂಗೆ ಯೋಜನೆಯ ಬಗ್ಗೆ ನೇರವಾದ ನಿನಗೆ ಬಡ್ಡಿ ಎಲ್ಲಿ ಎಲ್ಲ ಜಾಸ್ತಿ ಅಂತ ಕಂಡಿದೆ, ನೀನು ಎಲ್ಲಿ ನೋಡಿದ್ದಿ ಅದನ್ನು ತಂದು ನಮಗೆ ಕೊಡು.
ನಮಸ್ಕಾರ ವೀಕ್ಷಕರೇ, ಮನಸ್ಸಿದ್ದರೆ ಮಾರ್ಗ ಎಂಬ ಮಾತಿನಂತೆ ಜೀವನವನ್ನ ರೂಪಿಸಿಕೊಳ್ಳಲು ಅವಕಾಶಗಳಿಗೆ ಕಾಯಬೇಕೆಂದಿಲ್ಲ. ಮನಸ್ಸು ಮಾಡಿದರೆ ನಾವೇ ಅವಕಾಶಗಳನ್ನ ಸೃಷ್ಟಿಸಬಹುದು. ಸೌಪರ್ಣಿಕಾ ಸ್ವಸಹಾಯ ಸಂಘದ ಗೀತಾ ಪ್ರವೀಣ್ ಅವರು ಯಾವುದೇ ಕೃಷಿ ಭೂಮಿಯನ್ನು ಹೊಂದಿರದೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಹಾಯದಿಂದ ಕೃಷಿ ತರಬೇತಿ ಪಡೆದು ತಮ್ಮ ಮನೆಯ ಮಹಡಿಯ ಮೇಲೆ ಮಲ್ಲಿಗೆ ಕೃಷಿಯನ್ನು ಮಾಡಿಕೊಂಡು ಸ್ವ ಉದ್ಯೋಗದ ಮೂಲಕ ಜೀವನವನ್ನ ರೂಪಿಸಿದ ಯಶೋಗಾಥೆ ನಿಮ್ಮ ಮುಂದೆ.
ನಮಸ್ತೆ, ನನ್ನ ಹೆಸರು ಗೀತಾ ಪ್ರವೀಣ್ ಅಂತ. ನಾನು ಕಳೆದ 15 ವರ್ಷಗಳಿಂದ ಸೌಪರ್ಣಿಕ ಸ್ವಸಹಾಯ ಸಂಘ ಎಂಬ ಹೆಸರಿನಿಂದ ನಾವು ಒಂದು ಸಂಘವನ್ನು ಪ್ರಾರಂಭಿಸಿದೆವು. 10 ಜನ ಸದಸ್ಯರು ಸೇರಿ ಪ್ರಾರಂಭಿಸಿದ ಒಂದು ಸಂಘ. ನಾನು ಒಂದು 5-6 ವರ್ಷಗಳ ಕಾಲ ವಲಯಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದೇನೆ. ಹಾಗೆ ಒಕ್ಕೂಟದ ಅಧ್ಯಕ್ಷರಾಗಿ ನಾನು ಒಂದು 10 ವರ್ಷಗಳ ಕಾಲ ಒಕ್ಕೂಟದ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದೇನೆ. ಅದೇ ರೀತಿ ಭ್ರಾಮರಿ ಜ್ಞಾನ ವಿಕಾಸ ಕೇಂದ್ರ ಅಂತ ಇಲ್ಲಿ ಸಂಯೋಜಕಿಯಾಗಿ ಕೂಡ ನಾನು 6 ವರ್ಷ ಕಾರ್ಯವನ್ನು ನಿರ್ವಹಿಸಿದ್ದೇನೆ. ನಾವು 15 ವರ್ಷಗಳ ಮುಂಚೆ ನಾವು ಸೌಪರ್ಣಿಕ ಅಂತ ಹೆಸರು ಇಟ್ಕೊಂಡು ಒಂದು ಸ್ವಸಹಾಯ ಸಂಘವನ್ನು ನಾವು ಪ್ರಾರಂಭಿಸಿದ್ದದ್ದು. 10 ಜನ ಸದಸ್ಯರಿದ್ದೆವು. ಮೊದಲು ನಾವು 10,000 ಲೋನನ್ನು ತಗೊಂಡೆವು. ಇಲ್ಲಿ ಏನಂದ್ರೆ ಲೋನನ್ನು ತಗೊಂಡು ನಮ್ಮ ಅಭಿವೃದ್ಧಿಯನ್ನು ನಾವು ಮಾಡಿಕೊಂಡು ಪ್ರತಿಯೊಬ್ಬರು 10 ಜನ ಸದಸ್ಯರು ಕೂಡ ಇವತ್ತು ಕೂಡ ನಾವು ಸಂಘದಲ್ಲಿ 10 ಜನ 15 ವರ್ಷ ನಂತರ ಕೂಡ 10 ಜನ ಸದಸ್ಯರು ನಾವಿರುವಂಥದ್ದು. ನಮಗೆ ಯಾವುದಕ್ಕೆ ಅಂದ್ರೆ ಒಂದು ಮನೆ ಕಟ್ಟುವುದಕ್ಕೆ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಅಥವಾ ಒಂದು ನಮ್ಮ ಪರ್ಸನಲ್ ಲೋನ್ ಕ್ಲೋಸಿಂಗ್ ಮಾಡುವುದಕ್ಕಾಗಿರ್ಬೋದು, ಮನೆ ಕಟ್ಟುವುದಕ್ಕೆ ಅದಾಗಿರ್ಬೋದು. ಹೀಗೆ ನಾವು ಒಟ್ಟು ನಾನು ಸ್ವಂತ ನಾನೊಂದು ನಿಯರ್ ಒಂದು 11 ಲಕ್ಷದವರೆಗೆ ನಾನೇ ಸಾಲವನ್ನು ಪಡ್ಕೊಂಡಿದ್ದೇನೆ. ಸಾಲವನ್ನು ಪಡ್ಕೊಂಡು ಒಳ್ಳೆಯ ರೀತಿಯಲ್ಲಿ ಮರುಪಾವತಿಯನ್ನು ಕೂಡ ಮಾಡಿರುವಂತ ನನ್ನ ಜೊತೆ ಇರುವಂತಹ ಇನ್ನೂ 9 ಜನ ಸದಸ್ಯರು ಕೂಡ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು ಅಥವಾ ಅವರ ಮನೆ ಕಟ್ಟುವುದಕ್ಕೆ ಆಗಿರ್ಬೋದು, ಈ ತರ ಒಂದು ಸ್ವ ಉದ್ಯೋಗ ಮಾಡುವುದಕ್ಕಾಗಿರ್ಬೋದು ನಾವು ಸಾಲವನ್ನು ಪಡ್ಕೊಂಡಿದ್ದೇವೆ ಈ ಯೋಜನೆಯಿಂದ. ಆನಂತರ ನಾವು ಈ ಸಂಘದ ಬಗ್ಗೆ ಹೇಳ್ಬೇಕಾದ್ರೆ ನಾವು ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಬಂದಿದ್ದೇವೆ ಸಂಘವನ್ನು. ಆ ಯೋಜನೆಯಿಂದ ನಮಗೆ ನಾವು ಒಂದು ಹೊರಗಡೆ ಸಾಲ ತೆಗಿಲಿಕ್ಕೆ ಹೋಗುವಾಗ ಒಂದು ಬ್ಯಾಂಕಲ್ಲಿ ನಾನೇ ಸ್ವತಃ ಒಂದು 25,000 ಸಾಲವನ್ನು ಪಡ್ಕೊಳ್ಳಿಕ್ಕೆ ಬ್ಯಾಂಕಿಗೆ ಹೋಗಿರ್ತೇನೆ. ಅಲ್ಲಿ ಹಲವಾರು ದಾಖಲೆಗಳನ್ನು ಕೇಳಿದ್ರೆ ಅಂತ ದಾಖಲೆಯನ್ನು ಕೊಟ್ಟು ನಮಗೆ ಸಾಲವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಬಡವರು. ಈಗ ಇವತ್ತು ನಾನೊಂದು ಸ್ವ ಉದ್ಯೋಗ ಮಾಡೋದಕ್ಕೆ ನಾನು ಒಂದು ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ದೆ ಮೊದಲು. ಅಲ್ಲಿಂದ ಏನ್ ಮಾಡಿದೆ, ನನಗೆ ಸ್ವ ಉದ್ಯೋಗವನ್ನು ಒಂದು ಮಾಡ್ಬೇಕಂತ ನನ್ನ ಮನಸ್ಸಲ್ಲಿ ಮೂಡಿತು. ಯಾಕಂದ್ರೆ ನಾನು ಬೇರೆಯವರ ಕೆಳಗೆ ಕೆಲಸ ಮಾಡಬಾರ್ದಂತ ಅದನ್ನ ಅರ್ಥಕೊಂಡಾಗ ನನಗೆ ಯೋಜನೆಯಿಂದ ಒಂದು ಸ್ವ ಉದ್ಯೋಗದ ನಮಗೆ ವಲಯ ಮಟ್ಟದಲ್ಲಿ ನಮಗೆ ಪ್ರವಾಸ ಇತ್ತು, ಅಧ್ಯಯನ ಪ್ರವಾಸ ಕೃಷಿ. ಅಲ್ಲಿ ಏನು ಮಾಡಿದ್ರು, ನಮಗೆ ಮಲ್ಲಿಗೆ ಕೃಷಿಯನ್ನು ಮಾಡುವವರ ಹತ್ರ ಕರ್ಕೊಂಡು ಹೋದ್ರು. ಅವರ ಅನುಭವವನ್ನು, ಅವರು ಯೋಜನೆಯಿಂದ ಸಾಲವನ್ನು ಪಡ್ಕೊಂಡು ಯಾವ ರೀತಿ ವಿನಿಯೋಗ ಮಾಡಿಕೊಂಡು ಇವತ್ತು ಸ್ವಾವಲಂಬಿಯಾಗಿ ಬದುಕಿದ್ದಾರೆ ಅಂತ ಅವ್ರು ನಮಗೆ ತಿಳಿಸಿಕೊಟ್ರು. ಆ ಒಂದು ಮಾಹಿತಿಯನ್ನು ಪಡ್ಕೊಂಡು ನಾನು ಇವತ್ತೊಂದು ಸ್ವಉದ್ಯೋಗವನ್ನು ಕೂಡ ಮಾಡಿರುವಂಥದ್ದು ಇದೇ. ನೋಡ್ಬೋದು, ಇಲ್ಲಿ ಇರುವಂತದ್ದು ತೋಟ ಇದೇ, ಇದಕ್ಕೆ ಸಾಕ್ಷಿ. ಇವತ್ತು ನಾನು ಒಂದು ಸ್ವಾವಲಂಬಿಯಾಗಿ ಒಬ್ಬ ಮಹಿಳೆ ಒಂದು ಸಮಾಜದಲ್ಲಿ ಬದುಕುತ್ತೀನಿ ಅಂದ್ರೆ ಇದಕ್ಕೆ ಸಾಕ್ಷಿ ಇದೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ. ನಾನು 1986 ಹುಟ್ಟಿದಾಗಿನಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನು ಕಂಡವಳು. ಯಾಕಂದ್ರೆ ನನ್ನ ತಂದೆಯವರು, ನಾನು ಮೂಲತಃ ಬೆಳ್ತಂಗಡಿಯವಳು, ತಂದೆಯವರು ನನ್ನ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಇದ್ರು. 1982ರಲ್ಲಿ ಪ್ರಾರಂಭವಾಯ್ತು ಅಲ್ಲಿ. ಆವಾಗಿಂದಲೇ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಇದ್ದವರು. ಅವತ್ತಿನಿಂದ ನಾನು ಯೋಜನೆ ಏನು, ಯೋಜನೆಯ ಕಾರ್ಯಕ್ರಮಗಳು, ಜನಪರ ಕಾರ್ಯಕ್ರಮಗಳು ಏನು ನಮಗೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಕೊಟ್ಟಿದ್ದಾರೆ, ಅದನ್ನು ನಾನು ತಿಳ್ಕೊಂಡಿದ್ದೇನೆ. ಅವತ್ತಿನಿಂದಲೂ ನಾನು ಯೋಜನೆಯ ಅನ್ನವನ್ನು ತಿಂದು ಬದುಕಿದವಳು. ಇವತ್ತು ಕೂಡ ನಾನು ಇವತ್ತು ಒಂದು ಸ್ವಾವಲಂಬಿಯಾಗಿ ನಾನು ಸಮಾಜದಲ್ಲಿ ಬದುಕ್ತಿದ್ದೇನೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ನನಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಯಾಕಂದ್ರೆ ಸಾಲಕ್ಕೆ ಸಾಲ ಆಗಿರ್ಬೋದು, ನಾವೊಂದು ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು ಮಹಿಳೆಯರು, ಇವತ್ತು ಒಂದು ಬಾವಿಯ ಕಪ್ಪೆ ಆಗಿರಬಾರದು ಅಂತ ಹೇಳಿಕೊಂಡು ಮಾತೃಶ್ರೀ ಹೇಮಾವತಿ ಅಮ್ಮನವರ ಒಂದು ಕನಸಿನ ಕೂಸಾದ ಒಂದು ಜ್ಞಾನ ವಿಕಾಸ ಕೇಂದ್ರವನ್ನು ಆರಂಭಿಸಿದ್ರೆ, ಇದರಲ್ಲಿ ನಮಗೆ ನಿಜವಾಗ್ಲೂ ಹೇಳ್ತೀನಿ, ಇದರಿಂದ ನಮಗೆ ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು ಒಬ್ಬ ಮಹಿಳೆ, ಅವಳಿಗೆ ಕೆಲವರಿಗೆ ವಿದ್ಯಾಭ್ಯಾಸ ಇರುತ್ತೆ, ಕೆಲವು ವಿದ್ಯಾಭ್ಯಾಸ ಇಲ್ಲದವರು, ವಿದ್ಯಾಭ್ಯಾಸ ಇದ್ದವರು ಯಾವ ಕ್ಷೇತ್ರಕ್ಕೂ ಯಾವತ್ತೂ ಹೋಗ್ಬೋದು, ಹೋಗಕ್ಕೆ ಒಂದು ದಾರಿ ಅಂತ ಇದೆ. ಆದ್ರೆ ಏನು ವಿದ್ಯಾಭ್ಯಾಸ ಇಲ್ಲದವರು ಇವತ್ತು ಸಮಾಜದಲ್ಲಿ ಯಾವ ರೀತಿ ಒಂದು ಹಣದ ವ್ಯವಹಾರ ಆಗಿರ್ಬೋದು ಅಥವಾ ಇತರರ ಜೊತೆ ಸಮಾಜದಲ್ಲಿ ಯಾವ ರೀತಿ ವ್ಯವಹರಿಸಬೇಕು, ಒಂದು ವೇದಿಕೆಯಲ್ಲಿ ಇವತ್ತು ಒಂದು ವೇದಿಕೆಯಲ್ಲಿ ಹೋಗಿ ಮಾತಾಡ್ಬೇಕಾದ್ರೆ ಯಾವ ರೀತಿ ಮಾತಾಡ್ಬೇಕು ಅನ್ನೋದು ಉತ್ತಮವಾದ ಮಾಹಿತಿ ಮಾರ್ಗದರ್ಶನವನ್ನು ನಾವು ಯೋಜನೆಯಿಂದ ಪಡ್ಕೊಂಡಿದ್ದೇವೆ. ಆದ್ದರಿಂದ ನಾವು ಇವತ್ತು ಪ್ರತಿಯೊಬ್ಬ ಮಹಿಳೆಯರು ಇವತ್ತು ಏನೋ ಮಾತಾಡ್ತಾರೆ, ಏನೋ ಹೇಳ್ತಾರೆ, ಬಟ್ ನಾವು ನಿಯರ್ ಆಗಿ ನಾನೊಂದು ಸಂಘದ ಸದಸ್ಯೆಯಾಗಿ 15 ವರ್ಷದ ಅನುಭವವನ್ನು ಪಡ್ಕೊಂಡು ಹೇಳ್ತಿದ್ದೇನೆ. ಮತ್ತು ಉತ್ತಮ ರೀತಿಯ ನಮಗೆ ಮಾಹಿತಿ ಮಾರ್ಗದರ್ಶನ ಮಹಿಳೆಯರಿಗೆ ಸಿಕ್ಕಿದೆ. ಅದೇ ರೀತಿ ಜ್ಞಾನ ವಿಕಾಸ ಕೇಂದ್ರದಲ್ಲಿ ಸ್ವಉದ್ಯೋಗ ಮಾಡುವ ತರಬೇತಿಯನ್ನು ನೀಡ್ತೇವೆ. ಪ್ರತಿ ತಿಂಗಳು ತರಬೇತಿಯನ್ನು ನೀಡ್ತಾರೆ. ಯಾವ ಉದ್ಯೋಗ ಅದು ನಮಗೆ ಅವರು ಕೊಡುವಂಥದ್ದಲ್ಲ, ನಮಗೆ ಯಾವ ರೀತಿಯ ಮಾಹಿತಿ ಬೇಕು, ಯಾವುದರ ಬಗ್ಗೆ ನಮಗೆ ಆಸಕ್ತಿ ಇದೆ, ಅದರ ಬಗ್ಗೆ ಯಾವ ರೀತಿ ಮುಂದುವರಿಸಿಕೊಂಡು ಹೋಗ್ಬೇಕು ಎಂದು ನಾವು ನಮ್ಮಲ್ಲಿ ಬರುವಂತ ಯೋಜನೆಯ ಪ್ರತಿನಿಧಿಗಳಲ್ಲಿ ನಾವು ವಿಚಾರಿಸಿದ್ದಕ್ಕೆ ಅದಕ್ಕೆ ಬೇಕಾದಂತ ಅದಕ್ಕೆ ಪೂರಕವಾದ ಮಾಹಿತಿ ಮಾರ್ಗದರ್ಶನವನ್ನು ನೀಡ್ತಾ ಬರ್ತಿದ್ದಾರೆ. ಇವತ್ತು ನಮಗೆ ಯೋಜನೆ ಒಂದು ಮಾನವ ಭೂಮಿಯ ಮೇಲೆ ಜನ್ಮ ಆದ ಅವತ್ತಿನಿಂದ ಅವನು ಸಾಯುವವರೆಗೆ ಏನೆಲ್ಲ ಬೇಕು ಅಂತ ನಾನು ಪ್ರತಿಯೊಂದು ಯೋಜನೆಯ ಹೆಸರನ್ನು ಹೇಳಲ್ಲ. ಒಬ್ಬ ಮನುಷ್ಯ ಭೂಮಿಯ ಮೇಲೆ ಹುಟ್ಟಿ ಅವನು ಸಾಯುವವರೆಗೆ ಏನೆಲ್ಲ ಬೇಕು ಅವನಿಗೆ ಬದುಕಲಿಕ್ಕೆ, ಒಂದು ಮಾನವ ರೀತಿಯಲ್ಲಿ ಅವನು ಬದುಕಬೇಕು ಸಮಾಜದಲ್ಲಿ ಅಂತ ಇದ್ರೆ ಅವನಿಗೆ ಏನೆಲ್ಲ ಬೇಕು ಅದೆಲ್ಲ ಸೌಲಭ್ಯವನ್ನು ಇವತ್ತು ನಮಗೆ ಯೋಜನೆ ಕೊಟ್ಟಿದೆ. ಆ ಪ್ರತಿಯೊಂದು ಯೋಜನೆಯ ಫಲಾನುಭವಿ ನಾನಾಗಿದ್ದೇನೆ. ಇವತ್ತು ನಾವು ನಮಗೆ ಇಂಥ ಒಂದು ಇಲ್ಲಿ ನೋಡ್ಬೋದು, ನಾನು ನನ್ನ ಸ್ವಂತ ನನ್ನ ಸಂಘದವರು ತುಂಬಾನೇ ಬೆಳವಣಿಗೆಯನ್ನು ಕಂಡಿದ್ದಾರೆ ಜೀವನದಲ್ಲಿ. ಅದೇ ರೀತಿ ನಾನು ಕೂಡ ತುಂಬಾನೇ ಬೆಳವಣಿಗೆಯನ್ನು ಕಂಡಿದ್ದೇನೆ. ಯಾವುದೇ ಒಂದು ಕ್ಷೇತ್ರದಲ್ಲಿ ನನಗೆ ಇಷ್ಟು ಮುಂದುವರಿಯಲು ಸಾಧ್ಯ ಆಗಲಿಲ್ಲ ಅಂತಹ ನಾನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಸೌಪರ್ಣಿಕ ಸ್ವಸಹಾಯ ಸಂಘಕ್ಕೆ ಸೇರಿದ ಮೇಲೆ ನನ್ನ ಮನೆಯಲ್ಲಿ ಮನೆಗೆ ಬೇಕಾದಂತ ಸೋಲಾರ್ ಸೌಲಭ್ಯ ಆಗಿರ್ಬೋದು, ಅಥವಾ ನನಗೆ ಒಂದು ಟೂ ವೀಲರ್ ಇರಲಿಲ್ಲ, ಆ ಕಡೆ ಈ ಕಡೆ ಹೋಗ್ಬೇಕಾದ್ರೆ ನನಗೆ ಒಂದು ವಾಹನದ ವ್ಯವಸ್ಥೆ ಇರಲಿಲ್ಲ, ಆ ವಾಹನದ ವ್ಯವಸ್ಥೆಗೆ ಆಗಿರ್ಬೋದು, ಅಥವಾ ನನ್ನ ಮನೆಯ ಇದೇ ನಾನು ನಿಂತಿರುವ ಮನೆಯನ್ನು ನಾನು ನಿರ್ಮಾಣ ಮಾಡಿರುವಂಥದ್ದು 3 ಲಕ್ಷ ಪ್ರಾರಂಭದಲ್ಲಿ ನನ್ನ ಅತ್ತೆ ಹೆಸರಲ್ಲಿ, ನಾನು ಮದುವೆಯಾಗಿ ಬರೋಕ್ಕಿಂತ ಮೊದಲು ನನ್ನ ಅತ್ತೆ ಇದರಲ್ಲಿ ಇದ್ರು ಯೋಜನೆಯಲ್ಲಿ, ಅತ್ತೆಯ ಮುಖಾಂತರ ನಾನು 3 ಲಕ್ಷ ಸಾಲವನ್ನು ಕೂಡ ಪಡ್ಕೊಂಡು ಇವತ್ತೊಂದು ನನಗೆ ಮನೆಯ ಕೂತ್ಕೊಳ್ಳಲು ಒಂದು ಮನೆಯ ಅಡಿಯನ್ನು ಮಾಡಿಕೊಟ್ಟಿರುವಂಥದ್ದು ಕೂಡ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಬ್ಯಾಂಕಿನಿಂದ, ಬ್ಯಾಂಕ್ ಆಫ್ ಬರೋಡದಿಂದ ಪಡ್ಕೊಂಡ ಸಾಲದಿಂದ ಅದನ್ನು ವಿನಿಯೋಗ ಮಾಡಿಕೊಂಡು ಇವತ್ತೊಂದು ನಾನು ಹಾಗೆ ನನ್ನ ಕುಟುಂಬದವರಿಗೆ ಕುಳಿತುಕೊಳ್ಳುವ ಒಂದು ವಾಸಿಸಲು ಒಂದು ಮನೆಯನ್ನು ನಿರ್ಮಾಣ ಮಾಡಿದ್ದೇನೆ. ಅದೇ ರೀತಿ ಒಂದು ಸೋಲಾರಿಗೆ ಹೇಳಿದ್ದೇನೆ, ಸ್ವ ಉದ್ಯೋಗಕ್ಕೆ ಬೇಕಾದದ್ದು ಇದೇ ಒಂದು ಸ್ವ ಉದ್ಯೋಗಕ್ಕೂ ಕೂಡ ನಾನು ಸೋಲಾರ್ ಒಂದು ನಿಯರ್ 11 ಲಕ್ಷದವರೆಗೆ ನಾನು ಸಾಲವನ್ನು ಪಡ್ಕೊಂಡಿದ್ದೇನೆ. ಇಂತಹ ಪಡ್ಕೊಂಡ ಸಾಲವನ್ನು ಇವತ್ತು ಕಟ್ಟಬೇಡಿ ಅಂತ ಒಂದು ನಾನು ಹೆಸರು ತೆಗೆದೇ ಹೇಳ್ತೇನೆ, ಸಂಚಾರಿ ಸ್ಟುಡಿಯೋ ಅಂತ ಒಂದು ಯೂಟ್ಯೂಬ್ ಅನ್ನು ಮಾಡಿಕೊಂಡು, ಕೇವಲ ಒಂದು ಯೂಟ್ಯೂಬ್ ಅನ್ನು ಮಾಡಿಕೊಂಡು ಅವನು ಇವತ್ತು ಅಪಪ್ರಚಾರವನ್ನು ಮಾಡ್ತಿದ್ದೇನೆ. ಕಟ್ಟಬೇಡಿ, ಸಾಲ ಮನ್ನಾ ಆಗತ್ತೆ. ನಾನು ಅವನ ಪ್ರತಿಯೊಂದು ವಿಡಿಯೋವನ್ನು ನೋಡ್ತಿದ್ದೇನೆ, ನಿನ್ನ ಪ್ರತಿಯೊಂದು ವಿಡಿಯೋವನ್ನು ನಾನು ನೋಡ್ತಿದ್ದೇನೆ, ಅದರಲ್ಲಿ ಕಟ್ಟಬೇಡಿ ಅಂತ ನೀನು ಯಾರನ್ನು ಅಟ್ಯಾಕ್ ಮಾಡ್ತಿದ್ದೀ ಅಂತ ಹೇಳ್ತಾ ಇದ್ದಾರೆ. ನನ್ನಂತವಳನ್ನಲ್ಲ, ಒಂದು ಎಜುಕೇಶನ್ ಇಲ್ಲದವನು, ಓದಕ್ಕೆ ಬರೆಯಕ್ಕೆ ಬರದವರನ್ನು, ಅಥವಾ ಸಂಘದಲ್ಲಿ ಸೇರಿ ಕೆಲವೇ ವರ್ಷಗಳಾಗಿದ್ದವರನ್ನು ಅಟ್ಯಾಕ್ ಮಾಡಿ ಅವರ ಹತ್ರ ಹೋಗಿ ಒಂದು ಬೇಡದ, ಅಂದ್ರೆ ಅವರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ನಮ್ಮ ಯೋಜನೆಯ ಬಗ್ಗೆ ಬೇಡದ ರೀತಿಯಲ್ಲಿ ಹೇಳಿಕೊಡ್ತಿದ್ದಿ, ಸಾಲ ಕಟ್ಟಬೇಡ ಮನ್ನಾ ಆಗತ್ತೆ ಅಂತ. ನಾನು ಹೇಳ್ತೀನಿ, ನಾವು ಪ್ರತಿ ವರ್ಷ ಗುಂಪಿನಲ್ಲಿ ಬ್ಯಾಂಕ್ ಆಫ್ ಬರೋಡದ ಒಂದು ಫಾರ್ಮೆಟ್ ನಮಗೆ ಬರುತ್ತೆ. ಅದಕ್ಕೆ ನಾವು ಅಧ್ಯಕ್ಷ, ಕಾರ್ಯದರ್ಶಿ, ಕೋಶಾಧಿಕಾರಿ ಫೋಟೋವನ್ನು ಹಾಕಿ, ಆಧಾರ್ ಕಾರ್ಡ್ ಅನ್ನು ಹಾಕಿ ನಾವು ಅದಕ್ಕೆ ಸಿಗ್ನೇಚರ್ ಮಾಡಿ ಕೊಡ್ತೇವೆ ಪ್ರತಿ ವರ್ಷ. ಯಾಕಂದ್ರೆ ನಮಗೆ ಲೋನ್ ಲಿಮಿಟಿಗಾಗಿರ್ಬೋದು ಅಥವಾ ನಾವು ಪಡ್ಕೊಂಡ ಲೋನಿಗಾಗಿರ್ಬೋದು ನಾವು ಫಾರ್ಮೆಟ್ಗೆ ಸಿಗ್ನೇಚರ್ ಮಾಡಿ ಕೊಡ್ತೇವೆ. ಅದು ನಾವು ಯೋಜನೆಗೆ ಕೊಡುವಂಥದ್ದಲ್ಲ, ಬ್ಯಾಂಕ್ ಆಫ್ ಬರೋಡಕ್ಕೆ ನೇರವಾಗಿ ಕೊಡುವಂಥದ್ದು. ಬ್ಯಾಂಕ್ ಹೇಳ್ತಾರೆ ಯೋಜನೆಯಿಂದ ಧರ್ಮಸ್ಥಳದಿಂದ ಕೊಡುವ ಹಣ ಅಂತ ಹೇಳ್ತಾರೆ. ನಾನು ಹೇಳ್ತೇನೆ, ಇದಕ್ಕೆ ಸಾಕ್ಷಿ ನಾನೇ ಇದ್ದೇನೆ. ಅದಲ್ಲದೆ ಅಪಪ್ರಚಾರ ಮಾಡ್ತಿದ್ದಿ, ಕಟ್ಟಬೇಡ ಅಂತ. ಯಾವುದೇ ಒಂದು ಬ್ಯಾಂಕಿನವರು ಕೊಟ್ಟ ಲೋನನ್ನು ಮನ್ನಾ ಮಾಡುವ ಒಂದು ರೈಟ್ ಇರುವಂಥದ್ದು ಸರಕಾರಕ್ಕೆ ಮಾತ್ರ. ಯಾವುದೇ ಒಂದು ಸಂಘ ಸಂಸ್ಥೆಗೆ ಆಗಲಿ ಅಥವಾ ಯಾವುದೇ ಒಂದು ಯೂಟ್ಯೂಬ್ ಅನ್ನು ನಡೆಸುವವನಿಗೆ ಆಗಲಿ ಯಾರಿಗೂ ಇದರ ಅಧಿಕಾರ ಇಲ್ಲ. ಇದನ್ನು ನಾನು ಕ್ಲಿಯರ್ ಆಗಿ ತಿಳ್ಕೊಂಡು ಮಾಡ್ತಿದ್ದೇನೆ. ಕೇವಲ ಇರುವುದು ಸರಕಾರಕ್ಕೆ. ಸರಕಾರ ಹೇಳಿದ್ರೆ ಮಾತ್ರ ನಾಳೆ ಮನ್ನಾ ಆಗತ್ತೆ. ನಾವು ಒಂದು ವೇಳೆ ನಾನು ಸದಸ್ಯರಿಗೆ ಹೇಳುವಂಥದ್ದು, ಇಂತಹ ಒಂದು ನೀವು ಫೈಟ್ ಅನ್ನು ಮಾಡ್ತೀರಾದ್ರೆ ಅಥವಾ ಒಂದು ಇದನ್ನು ಮಾಡ್ತೀರಾದ್ರೆ ನೀವೇನು ಏನ್ ಮಾಡಿ ಅಂದ್ರೆ ಸರ್ಕಾರಕ್ಕೆ ನೇರವಾಗಿ ಮಾಡಿ. ಸರ್ಕಾರ ಇವತ್ತು ನೀವು ನೇರವಾಗಿ ಮಾಡ್ತೀರಾದ್ರೆ ನಾನು ಕೈ ಜೋಡಿಸ್ತೇನೆ. ಯಾಕಂದ್ರೆ ನನಗಲ್ಲದೆ ಇತರರಿಗೂ ಎಲ್ಲ ಸದಸ್ಯರಿಗೂ ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಯಾಕಂದ್ರೆ ನಾವೀಗ ಲಕ್ಷಾನುಗಟ್ಟಲೆ 5 ಲಕ್ಷ 6 ಲಕ್ಷದವರೆಗೂ ಸಾಲವನ್ನು ತಗೊಂಡಿದ್ದೀರಿ. ಸಿಡ್ಬಿ ಲೋನ್ ಆಗಿರ್ಬೋದು ಅಥವಾ ನಾವು ಸಂಘಕ್ಕೆ ಬೇಕಾದ ಲೋನ್ ಆಗಿರ್ಬೋದು ಅನ್ನು ನಾವು ಪಡ್ಕೊಂಡಿದ್ದೇವೆ. ಎಲ್ಲರಿಗೂ ಪ್ರಯೋಜನ ಇದರಲ್ಲಿ ಸಿಗ್ಲಿ. ನಾವು ನೇರವಾಗಿ ಸರ್ಕಾರಕ್ಕೆ ಫೈಟ್ ಮಾಡೋಣ. ನಾನು ಅದರಲ್ಲಿ ಕೈ ಜೋಡಿಸ್ತೇನೆ. ಅದು ಬಿಟ್ಟು ಒಬ್ಬ ಯೂಟ್ಯೂಬ್ ಚಾನೆಲ್ನವನಿಗೆ ಇದನ್ನು ಮನ್ನಾ ಮಾಡಿಕೊಡುವ ಸಾಧ್ಯ ಇಲ್ಲ. ನಾನು ಹೇಳುವಂಥದ್ದು, ನಾನು 4 ಲಕ್ಷ ಸಾಲ ತೆಗೆದು ಕೇವಲ 2 ತಿಂಗಳಾಗಿರುವಂಥದ್ದು. ನನಗೆ ಇದನ್ನು ಸಾಲವನ್ನು ಮನ್ನಾ ಮಾಡಿ ಕೊಡು. ನೀನು ಮನ್ನಾ ಮಾಡಿ ಕೊಡ್ತೇನೆ ಅಂತ ಬಾಯಲ್ಲಿ ಹೇಳ್ಬೇಡ. ನನಗೆ ಒಂದು ಬಾಂಡ್ ಪೇಪರ್ ಅಲ್ಲಿ ಬರ್ದು ಸೈನ್ ಮಾಡಿ ಅಗ್ರಿಮೆಂಟ್ ಮಾಡಿ ಕೊಡು. ನಾನು ನಿನ್ನ ಜೊತೆ ಕೈ ಜೋಡಿಸ್ತೇನೆ. ಇದನ್ನು ನಾವೆಲ್ಲರಿಗೂ ಮುಟ್ಟಿಸುವ, ಸಾಲ ಮನ್ನಾ ಆಗತ್ತೆ ಅಂತ. ಯಾಕಂದ್ರೆ ಇರುವಂತದ್ದು ಯೋಜನೆಯಲ್ಲಿ ಸೊಸೆ ಸಂಘದಲ್ಲಿ ಇರುವಂತದ್ದು ಎಲ್ಲ ಬಡ ಮಹಿಳೆಯರು. ಯಾಕಂದ್ರೆ ವಿದ್ಯಾಭ್ಯಾಸ ಇಲ್ಲದವರು. ಇವತ್ತು ನೀನು ಪ್ರಚಾರ ಮಾಡಿ ಇವತ್ತು ನನ್ನ ಒಕ್ಕೂಟಕ್ಕೆ, ನಾನು ಪಾವನ ಒಕ್ಕೂಟ ನಂದು, ಕದ್ರಿ ವಲಯ, ನಾನೇ ಎಲ್ಲ ಅಡ್ರೆಸ್ ಕೊಡ್ತೆ. ಪಾವನ ಒಕ್ಕೂಟ ಕದ್ರಿ ವಲಯ. ಇಲ್ಲಿ ನಂದು ಈಗ ಪ್ರೆಸೆಂಟ್ 40 ಲಕ್ಷ ಲೋನ್ ಬೇಡಿಕೆ ಇದೆ ಯೋಜನೆಗೆ. ಯಾಕೆಂದ್ರೆ ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಗೊತ್ತು ಶಾಲೆ ಸ್ಟಾರ್ಟ್ ಆಗುತ್ತೆ ನಾಳೆಯಿಂದ, ಮಕ್ಕಳ ವಿದ್ಯಾಭ್ಯಾಸ, ಮಳೆ ಸ್ಟಾರ್ಟ್ ಆಗಿದೆ, ಮನೆ ಬಿದ್ದೋಗಿದೆ, ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಹೆಣ್ಣು ಮಕ್ಕಳ ಸಂಸಾರ, ಗಂಡ ಇಲ್ಲ ಅವರಿಗೆ, ಒಂದು ಹೆಣ್ಣು ಮಗಳು ಇರುವಂತದ್ದು. ಆ ಮಗುವನ್ನು ಹಿಡ್ಕೊಂಡು ಇವತ್ತು ಬೇರೆ ಮನೆಯಲ್ಲಿ ಅವಳು ವಾಸ ಮಾಡ್ತಿದ್ದಾಳೆ. ಅವಳಿಗೆ ಬೇಡಿಕೆ ಉಂಟು, 4 ಲಕ್ಷದ ಬೇಡಿಕೆ ಉಂಟು. ಈ ಇಂತಹ ಅಪಪ್ರಚಾರ ಮಾಡಿ ಸಂಘದ ಸದಸ್ಯರು ಕಟ್ಟಬೇಡ ಅಂತ ಒಂದು ಸುಳ್ಳು ಮಾಹಿತಿಯನ್ನು ಅವರಿಗೆ ನೀಡಿ, ನೀನು ಸಾಲವನ್ನು ಕಟ್ಟಬೇಡ ಅಂತ ಮಾಹಿತಿಯನ್ನು ನೀಡ್ತಿದ್ದಿ. ಅವಳಿಗೆ ಇವತ್ತು ಸಾಲದ ಬೇಡಿಕೆ ಬೇಕಾಗಿದೆ, ನಮ್ಮಲ್ಲೂ ಸಮಸ್ಯೆ ಉಂಟು ಮಾಡಿದ್ದಿ. ಆದುದರಿಂದ ನೀನ್ ನೇರವಾಗಿ ಮಾಡಿಲ್ಲ, ಯಾರೊಬ್ಬರ ಮುಖಾಂತರ ಮಾಡ್ತಾ ಇದ್ದಿ, ಬೇರೆ ಜನರನ್ನು ಹಿಡ್ಕೊಂಡು ಮಾಡ್ತಾ ಇದ್ದಿ. ಆದುದರಿಂದ ನಾನು ಹೇಳ್ತಾ ಇದ್ದೇನೆ, ನಿನ್ಗೆ ಓಪನ್ ಚಾಲೆಂಜ್ ಆಗ್ತಿದ್ದೇನೆ. ಇವತ್ತು ನನ್ನ ಒಕ್ಕೂಟದಲ್ಲಿ 40 ಲಕ್ಷ ಸಾಲದ ಬೇಡಿಕೆ ಇದೆ. ಆ ಸಾಲದ ಬೇಡಿಕೆಯನ್ನು ನನಗೆ ನೀನು ನಿಂತು, ಇವತ್ತು ನಾನು ಧರ್ಮಸ್ಥಳ ನಾನು 4 ಲಕ್ಷ ತಗೊಂಡೆ, ನಾನು ಕಟ್ಟುವುದಿಲ್ಲ, ನನ್ನ ಜೊತೆ ನೀನು ಬಾ, ನನಗೆ ನನ್ನ ಲೋನ್ ಬಿಟ್ಟು ಉಳಿದ ಸದಸ್ಯರ ಬೇಡಿಕೆ ಏನಿದೆ ಅವರಿಗೆ ಯಾವುದೇ ದಾಖಲಾತಿ ಕೊಡಲು ಸಾಧ್ಯ ಇಲ್ಲ, ದಾಖಲಾ ಅವರ ಹತ್ರ ಇಲ್ಲ, ಅವರಿಗೆ ಮನೆ ಕೂತ್ಕೊಳ್ಳಿಕ್ಕೆ ಮನೆನೇ ಇಲ್ಲ, ಆದ್ರೆ ಇದರಲ್ಲಿ ದಾಖಲಾತಿ ಖಂಡಿತ ಇಲ್ಲ. ಅವ್ರದ್ದು ಖಾಲಿ ನಾವು ಒಂದು ಆಧಾರ್ ಕಾರ್ಡ್ ಅನ್ನು ಕೊಡ್ತೇವೆ ನಿಮಗೆ. ನೀನು ಜಾಮೀನಾಗ್ತೀಯ ಏನಾಗ್ತೀಯ ನನಗೆ ಗೊತ್ತಿಲ್ಲ. ನನಗೆ ಅವರಿಗೆ ಬೇಕಾದ 40 ಲಕ್ಷ ಸಾಲವನ್ನು ಕೇವಲ 15 ದಿವಸದೊಳಗೆ, ಅದಕ್ಕಿಂತ ಜಾಸ್ತಿ ಆಗೋದಿಲ್ಲ. ಯಾಕಂದ್ರೆ ನಮಗೆ ಸಂಘದಲ್ಲಿ ಸಾಲ ಹಾಕಿದ ಕೂಡಲೇ 15 ದಿವಸದಲ್ಲಿ ನಮಗೆ ಲೋನ್ ಸ್ಯಾಂಕ್ಷನ್ ಆಗಿ ಬರುತ್ತೆ. ಯಾವುದೇ ದಾಖಲೆಯನ್ನು ಕೇವಲ ಒಂದು ನಾವು ನೀಡುವಂಥದ್ದು ಆಧಾರ್ ಕಾರ್ಡ್ ಮಾತ್ರ, ಅದನ್ನು ಬಿಟ್ಟು ನಾವು ಯಾವುದನ್ನು ಕೊಡುದಿಲ್ಲ. ಅಷ್ಟನ್ನು ನಾನು ನಿನಗೆ ಕೊಡ್ತೇನೆ, ನಾನು ತೆಗೆಸಿ ಕೊಡ್ತೇನೆ. ಮತ್ತೆ ಯಾರಿಗೆಲ್ಲ ಏನು ಸಮಸ್ಯೆ ಇದೆ ಇಲ್ಲಿ ಬಾ, ನಾನು ಓಪನ್ ನಿಂಗೆ ಚಾಲೆಂಜ್ ಮಾಡೋದು, ಬಾ, ವಿದ್ ನಾನು ರೆಕಾರ್ಡ್ ಕೊಡ್ತೇನೆ, ಯಾವ ಸಮಸ್ಯೆಯಲ್ಲಿ ಇದ್ದಾರೆ ಸದಸ್ಯರಂತ, ಅವರಿಗೆ ಬೇಕಾದ ಸಾಲವನ್ನು ನೀನು ತೆಗೆದುಕೊಡು. ಆಮೇಲೆ ಇಂಥ ಬೇಡದ ಕಚಡ ಕೆಲಸಗಳನ್ನು ಮಾಡ್ತಾ ಬಾ. ನಾನು ಹೇಳುವಂಥದ್ದು, ನನಗೂ ಲೋನ್ ಬೇಕಾಗಿದೆ. ಯಾಕಂದ್ರೆ ನಾನು ನಾನು ಕೂಡ ಪಾಪದವಳು. ನನಗೆ ಇದರಲ್ಲಿ ಸಂಘದಲ್ಲಿ ನಾನು ಕೂಡ ಸಾಲವನ್ನು ಪಡ್ಕೊಂಡೆ, ನನಗೆ ತೆಗೆದುಕೊಡು, ಓಪನ್ ಚಾಲೆಂಜ್ ಬಾ, ನೀನು ನನ್ನ ಹತ್ರ ಬಾ. ನೀನು ಯೂಟ್ಯೂಬ್ ಅನ್ನು ಕೇವಲ ಒಂದು ಯೂಟ್ಯೂಬ್ ಅನ್ನು ನೀನು ಇಷ್ಟು ಅಪಪ್ರಚಾರ ಮಾಡ್ತಿದ್ದಿ, ಎಲ್ಲೆಲ್ಲೋ ಹೋಗ್ತಿದ್ದಿ, ನಾನ್ ನೋಡ್ತಿದ್ದೇನೆ. ಏನೋ ಗೊತ್ತಿಲ್ಲದವರಿಗೆ ಮಾಹಿತಿ ಸೇರಿ ಸ್ವಲ್ಪ ಪಾಪ 1 ವರ್ಷ ಆದವರು, 1.5 ವರ್ಷ ಆದವರು ಸಂಘದಲ್ಲಿ ಅವರಿಗೆ ಬೇಕಾದಲ್ಲಿ PRK ಸಮ ಇದ್ರದ್ದಾಗಿರ್ಬೋದು ಅಥವಾ ಸಂಪೂರ್ಣ ಸುರಕ್ಷೆ ಆಗಿರ್ಬೋದು, ಇದ್ರ ಬಗ್ಗೆ ತಪ್ಪು ಮಾಹಿತಿಯನ್ನು ನೀಡ್ತಿದ್ದಿ. ಅವರಿಗೆ ಬೇಕಾದ ಮಾಹಿತಿಯನ್ನು, ನಿನಗೆ ಬೇಕಾದ ಮಾಹಿತಿಯನ್ನು ನಾನು ಕೊಡ್ತೇನೆ. ನಾವು ಸಂಘದಿಂದ ಯಾವ ರೀತಿ ಪಡ್ಕೊಳ್ತಿದ್ದೇವೆ, ಎಷ್ಟು ಪರ್ಸೆಂಟೇಜ್ಗೆ ಬಡ್ಡಿ ಅಂತ ಬಡ್ಡಿಗೆ ಪಡ್ಕೊಳ್ತೇನೆ. ನೀನು ಹೇಳ್ತಿ, ಅವ್ರ ಹತ್ರ ಹೋಗಿ ಹೇಳ್ತಿ, ನೀನು ಅವರಿಗೆ ನೀವು ಬಡ್ಡಿ ಜಾಸ್ತಿ ಆಗಿದೆ ಸಂಘದಂತ. ಅವ್ರು ಇವತ್ತು ಏನ್ ಹೇಳ್ತಿದ್ದಾರೆ, ನೀನು ಹೇಳಿಕೊಟ್ಟ ಮಾತನ್ನು ಕೇಳಿ ಅವರು ನಾವು ತಕೊಂಡ ಸಾಲಕ್ಕೆ ಬಡ್ಡಿ ಜಾಸ್ತಿ ಆಗಿದೆ ಅಂತೆ. ನಾನು ಇವತ್ತು ಒಂದು 10,000 ನಾನು ಕೂಡ ಬಡ್ಡಿಗೆ ಹೊರಗಡೆಯಿಂದ ಹಣವನ್ನು ಪಡ್ಕೊಂಡಿದ್ದೇನೆ, ವಿತ್ ಪ್ರೂಫ್ ನನ್ನ ಹತ್ರ ಇದೆ. ನಾನು 10,000ಕ್ಕೆ ತಿಂಗಳಿಗೆ 1,000 ಬಡ್ಡಿಯನ್ನು ಕೊಡ್ತಿದ್ದೇನೆ. ಆ ಯೋಜನೆಯಿಂದ 10,000 ಸಾಲವನ್ನು ಪಡ್ಕೊಂಡ್ರೆ ನಾನು ವರ್ಷಕ್ಕೆ ಕಟ್ಟುವಂಥದ್ದು 668 ರೂಪಾಯಿ ಬಡ್ಡಿ. ಇದು ನಿನಗೆ ಗೊತ್ತುಂಟಾ ಗೊತ್ತಿಲ್ವಾ? ನೀನು ಒಂದು ನಾನು ಹೇಳುವಂಥದ್ದು, ನೀನು ಇವತ್ತೊಂದು ಕ್ಯಾಮರಾವನ್ನು ಹಿಡ್ಕೊಂಡು ಮಾಡ್ತಿದ್ದೆ, ಆ ಕ್ಯಾಮರಾಕ್ಕೂ ಕೂಡ ಯೋಜನೆಯಿಂದ ನೀನು ಪಡ್ಕೊಂಡ ಸಾಲದಿಂದ ಆ ಕ್ಯಾಮರಾವನ್ನು ಪಡ್ಕೊಂಡಿದ್ದಿ. ನಿನಗೂ ಏನು ನಿನ್ನ ಹತ್ರ ಏನು ಇಲ್ಲ, ನಮ್ಗೆ ಗೊತ್ತು. ಯೋಜನೆಯ ಒಂದಿಷ್ಟು ಹಣವನ್ನು ಸಾಲವಾದ ರೂಪದಲ್ಲಿ ಪಡ್ಕೊಂಡು ಇವತ್ತು ಅದರಿಂದಲೇ ಒಂದು ಕ್ಯಾಮರಾವನ್ನು ಖರೀದಿಸಿ ಅದರಿಂದ ಏನು ದೊಡ್ಡ ಮಾಡ್ತಾ ವಿಡಿಯೋ ಮಾಡ್ತಾ ಎಲ್ಲ ಜಾಲತಾಣದಲ್ಲಿ ಹಾಕ್ತಿದ್ದಿ. ನೀನು ಹಾಗೂ ನಿನ್ನ ಹಿಂದೆ ಯಾರೆಲ್ಲ ಇದ್ದಾರೆ ಅವರಿಗೆಲ್ಲ ಉತ್ತರ ನಾನು ಕೊಡ್ತೇನೆ. ನಾನು ಯೋಜನೆಯ ಫಲಾನುಭವಿ 15 ವರ್ಷದಿಂದ ಏನೆಲ್ಲ ಯೋಜನೆಯಿಂದ ಜನಪರ ಯೋಜನೆಗಳು ಬಂದಿದೆ ಅದರ ಪ್ರತಿಯೊಂದು ಇದನ್ನು ಅದರ ಅನುಭವವನ್ನು ಪಡ್ಕೊಂಡವಳು ನಾನು. ಅದರ ಪ್ರತಿಯೊಂದು ಮಾಹಿತಿ ನನ್ನಲ್ಲಿ ಇದೆ. ಎಷ್ಟು ಬಡ್ಡಿ ಆಗಿರ್ಬೋದು, ನಾವು ಎಷ್ಟು ಬಡ್ಡಿ ಕಟ್ತೇವೆ, ವಾರಕ್ಕೆ ಎಷ್ಟು ಪಾವತಿ ಮಾಡ್ತೇವೆ, ನಾವು ನಮ್ಮ ಸದಸ್ಯರಿಗೆ ಪ್ರತಿಯೊಂದು. ಇವತ್ತು ನಾನಲ್ಲದೆ ನನ್ನ ಸಂಘಕ್ಕೆ ಬಂದು ಮಾತಾಡು 10 ಜನ ಸದಸ್ಯರಿದ್ದಾರೆ, ವಿದ್ಯಾಭ್ಯಾಸ ಇದ್ದವರು ಇದ್ದಾರೆ, ವಿದ್ಯಾಭ್ಯಾಸ ಇಲ್ಲದವರು ಇದ್ದಾರೆ. ನೀನು ನೇರವಾಗಿ ವಿದ್ಯಾಭ್ಯಾಸ ಇಲ್ಲದವರಿಗೆ ಹೋಗಿ ಮಾತಾಡು, ಅವರು ಏನ್ ಮಾತಾಡ್ತಾರೆ ಅವರ ಅನುಭವದ ಮಾತನ್ನು ಪಡ್ಕೊಳ್ಳು. ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀನು ಜನರನ್ನು ಹಾದಿ ತಪ್ಪಿಸ್ಬೇಡ. ನಾನು ಹಾದಿ ತಪ್ಪಿಸಿ ಏನೇನೋ ಪ್ರಚಾರ ಮಾಡಿದ ಕೂಡಲೇ ನೀನು ಮುಂಚೆ ಕೇಳ್ತಿದ್ದಿ, ನಾವಾಗಿ ಹೋದದ್ದಂತ ಹೇಳ್ತಿದ್ದಿ ಸಂಘದ ಹತ್ರ. ಈಗ ಸಂಘದವ್ರ ಹತ್ರ ಹೋದ ಕೂಡಲೇ ನೇರ ಕೇಳ್ತಿ ಏನಂದ್ರೆ, ನಾವು ನೀವು ಕರ್ದು ಬಂದದ ಅಥವಾ ನಾವಾಗಿ ಬಂದದ ಅಂತ. ಹಾಗೆ ಸದಸ್ಯರನ್ನು ನೀನು ಮೊದಲೇ ಪ್ರಿಪೇರ್ ಮಾಡಿರ್ತಿ, ಅವ್ರು ಮಾತಾಡುವಾಗಲೇ ಗೊತ್ತಾಗತ್ತೆ, ಇಲ್ಲ ನಾವು ಕರ್ದು ಬಂದದಂತ. ಈಗ ನಿನ್ನ ಸ್ಟೇಟ್ಮೆಂಟ್ ಎರಡನೇ ಬಾರಿಗೆ ಆ ತರ ಸ್ಟೇಟ್ಮೆಂಟ್ ಚೇಂಜ್ ಆಗಿದೆ. ಮತ್ತೆ ಹೇಳ್ತಿ ಅಲ್ಲಿ ಹೋಗಿ, ನಿಮಗೆ ಎಲ್ಲಿಂದ ನೀವು ಇದನ್ನು ನೋಡಿದ್ದೀರಿ, ಯಾವುದನ್ನು ನೋಡಿ ಇದನ್ನೆಲ್ಲ ನೀವು ಇಂಥ ಮಾಹಿತಿಯನ್ನು ಪಡ್ಕೊಂಡಿದ್ದೀರಿ, ನೀವು ಪಡ್ಕೊಂಡ ಸಾಲಕ್ಕೆ ಬಡ್ಡಿ ಜಾಸ್ತಿ ಅದು ಇದಂತೆಲ್ಲ ಹೇಳ್ತಿ. ಅವ್ರ ಹತ್ರ ಕೇಳ್ತಿ, ಆಗ ಅವ್ರು ಏನ್ ಹೇಳ್ತಾರೆ, ಯೂಟ್ಯೂಬ್ ನೋಡಿ ಬಂದದಂತ. ನಿನ್ನ ಯೂಟ್ಯೂಬ್ ಚಾನೆಲ್ ನೋಡಿ ಏಮಾರುವ ಸದಸ್ಯರು ನಾವಲ್ಲ, ನಾವು ನೇರವಾಗಿ ಹೇಳ್ತಿದ್ದೇವೆ. ನೀನು ಬಾ ನನ್ನ ಒಕ್ಕೂಟಕ್ಕೆ, ನನ್ನ ಒಕ್ಕೂಟಕ್ಕೆ ನೀನು ನಾನು ಅಧ್ಯಕ್ಷರು ಒಕ್ಕೂಟದ ನನ್ನ ಇದಕ್ಕೆ ನೀನು ಕಾಲಿಟ್ಟು ನೋಡು, ನಾವು ಹೊಡೆದೋಡಿಸುವುದು ಗ್ಯಾರಂಟಿ. ಯಾಕಂದ್ರೆ ನೀನು ಇಲ್ಲಿ ಬಂದ್ರೆ ಪೆಟ್ಟು ತಿಂದು ಹೋಗ್ತಿ, ನೀನು ಬರುವ ಪ್ರಯತ್ನ ಮಾಡ್ತೀಯ ಆದ್ರೆ ನೇರವಾಗಿ ನನ್ನಲ್ಲಿ ಮಾಡು, ನಾನು ರೆಡಿ ಇದ್ದೇನೆ. ನಿನಗೆ ಯಾವ ನಿನ್ನ ಕ್ವಶನಿಗೆ ಉತ್ತರ ಕೊಡ್ಲಿಕ್ಕೆ ನಾನೇ ರೆಡಿ ಇದ್ದೇನೆ. ಮುಂಚೆ RBI ಒಂದು ಲೈಸೆನ್ಸ್ ಬೇಕು, ಲೈಸೆನ್ಸ್ ಇಲ್ಲದೆ ಇಲ್ಲಿಗಲ್ ಮಾಡ್ತಿದ್ದಿ ಅಂತ ಹೇಳ್ತಿದ್ದಿ. ಈಗ ಅದನ್ನು ತಪ್ಪಿಸಿ ನಾನು ನೇರವಾಗಿ ಮೊನ್ನೆ ಬ್ಯಾಂಕಿನ ಸಿಬ್ಬಂದಿ ವರ್ಗದವರು ಯಾರಿದ್ದಾರೆ ಮೇಲಧಿಕಾರಿಗಳೇ ಅವರ ಎದುರಲ್ಲಿ ನೇರವಾಗಿ ಚರ್ಚೆಗೆ ಕುಳಿತಿದ್ದೇನೆ. ನನಗೊಂದು ಡೌಟ್ ಇತ್ತು, RBI licence ಬೇಕಿತ್ತ ಏನಂತ. ಯಾಕಂದ್ರೆ ನಾವು ಅಷ್ಟು ಮುಂದುವರೆದಿರ್ಲಿಲ್ಲ. ಇದರಿಂದಾಗಿ ಏನಾಯ್ತು ಗೊತ್ತಾ, ನಿನ್ನ ಈ ಅಪಪ್ರಚಾರದಿಂದಾಗಿ ನಮಗೆ ಯೋಜನೆಯ ಪ್ರತಿಯೊಂದು ಪದ ಪದ ಕೂಡ ನಮಗೆ ಇವತ್ತು ತಿಳ್ಕೊಳ್ಳುವ ಹಾಗೆ ಆಯ್ತು. RBI rules ಬೇಕಂತ, RBI licence ಬೇಕಂತ ಹೇಳ್ತಿದ್ದೆ. ಇವತ್ತು RBI licence ಬೇಡ ಅಂತ ನಿನಗೆ ಮನ ದಟ್ಟಾಗಿರ್ಬೇಕು. ಯಾಕೆಂದ್ರೆ ಮೊನ್ನೆ ನಾವು ಮಾಡಿದಂತ ಒಂದು ಕಾರ್ಯಕ್ರಮದ ಬಗ್ಗೆ ಆಗಿರ್ಬೋದು, ಇಂಟು ಇಂಟು ಪ್ರಚಾರ ಅದರಲ್ಲಿ ಉಂಟು. ನೀನು ಅದನ್ನು ನೋಡಿ ಕಲೆ. ಜನರಿಗೆ ಏನಾದ್ರೂ ಮಾಹಿತಿ ಕೊಡ್ತೀಯ ಆದ್ರೆ ಒಳ್ಳೆ ರೀತಿಯಲ್ಲಿ ಕೊಡು. ಅಥವಾ ನೀನು ಆ ಯಾರು ಜನರಲ್ಲಿ ಹೋಗಿ ಹಾದಿ ತಪ್ಪಿಸ್ತಿದ್ಯಾ, ಆ ಸದಸ್ಯರಲ್ಲಿ ಹಾದಿ ತಪ್ಪಿಸ್ತಿದ್ಯಾ, ಅವರಿಗೆ ನೇರವಾಗಿ ನೀನು ಸಾಲವನ್ನು ಬ್ಯಾಂಕಿನಿಂದ ಕೊಡು. ಬ್ಯಾಂಕಿನಿಂದ ಕೊಟ್ಟು ಆಮೇಲೆ ಮಾತಾಡು. ಆಗ ಅವರು, ಯಾಕಂದ್ರೆ ಅವರು ತೆಗ್ದಿರೋ ಕಷ್ಟ ನಾನು ಹೇಳ್ತಿಲ್ಲ, ನಮ್ಮ ಸದಸ್ಯರು ಒಳ್ಳೆಯವರು, ಅವರು ಮನಸಾರೆಯಿಂದ ಮಾತಾಡ್ತಾರೆ. ಆದ್ರೆ ಪ್ರತಿಯೊಬ್ಬರ ಹಾದಿ ತಪ್ಪಿಸಿರುವಂತದ್ದು ನೀನು. ನಮ್ಮ ಸದಸ್ಯರು ನಾನು ಇವತ್ತು ಯಾರು ಕಟ್ಟುವುದಿಲ್ಲ ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಯಾವ ಸದಸ್ಯರನ್ನು ನಾವು ಕೆಟ್ಟವರಂತ ಹೇಳಲ್ಲ, ಯಾಕಂದ್ರೆ ಅವ್ರು ಒಳ್ಳೆಯವರು. ನಮ್ಮ ಸದಸ್ಯರು ಯೋಜನೆ, ಗ್ರಾಮಾಭಿವೃದ್ಧಿ ಯೋಜನೆಗೆ ಯಾವಾಗ ಬಂದಿದಾರ, ನಮ್ಮಲ್ಲಿ ಜಾತಿ ಇಲ್ಲ, ಮತ ಇಲ್ಲ, ರಾಜಕೀಯ ಇಲ್ಲ, ನಾವು ಒಂದೇ ತಾಯಿ ಮಕ್ಕಳಂತೆ ಬದುಕ್ತೇವೆ. ಅದನ್ನು ಬಂದು ನೀನು ಈ ಸಮಾಜವನ್ನು ಒಡಿಬೇಡ. ಇದ್ರೆ ನೀನು ಒಳ್ಳೆಯ ಒಂದು ಸಂದೇಶವನ್ನು ಸಮಾಜಕ್ಕೆ ಕೊಡು. ಇಲ್ಲಾಂದ್ರೆ ನಿಂಗೆ ಯೋಜನೆಯ ಬಗ್ಗೆ ನೇರವಾದ ನಿನಗೆ ಬಡ್ಡಿ ಎಲ್ಲಿ ಎಲ್ಲ ಜಾಸ್ತಿ ಅಂತ ಕಂಡಿದೆ, ನೀನು ಎಲ್ಲಿ ನೋಡಿದ್ದಿ ಅದನ್ನು ತಂದು ನಮಗೆ ಕೊಡು. ನಾವು 13.5% ಬಡ್ಡಿಗೆ ನಾವು ಸಾಲವನ್ನು ತಗೊಂಡದ್ದು ಬ್ಯಾಂಕ್ ಆಫ್ ಬರೋಡಾದಿಂದ. ಅದಕ್ಕಿಂತ ಜಾಸ್ತಿಗೆ ಕಟ್ಟಿದ್ದು ಎಲ್ಲಿಯಾದ್ರೂ ನಿನ್ನ ಹತ್ರ ರೆಕಾರ್ಡ್ ಇದ್ರೆ ಅದನ್ನು ತಂದು ಕೊಡು, ನಾನು ನೋಡ್ತೀನಿ. ಯಾಕಂದ್ರೆ ಎಲ್ಲಿ ಆಗಿದೆ ಅಂತ ನಮಿಗೂ ಬೇಕಾಗತ್ತೆ. ನೀನು ಸುಳ್ಳು ಮಾಹಿತಿಯನ್ನು ಕೊಟ್ಟು ಯಾವತ್ತು ನಮ್ಮ ಪಾಪದ ಸದಸ್ಯರ ಅವರ ಅನ್ನದ ತಟ್ಟೆಗೆ ಮಣ್ಣನ್ನು ಹಾಕುವ ಕೆಲಸ ಮಾಡಬೇಡ. ನಾನು ಎಲ್ಲ ಸದಸ್ಯರಿಗೆ ಹೇಳುವಂಥದ್ದು, ಈ ಒಬ್ಬ ಯೂಟ್ಯೂಬ್ ಚಾನೆಲ್ ಅನ್ನು ಹಿಡ್ಕೊಂಡು ಇವತ್ತು ಇಷ್ಟೆಲ್ಲ ಮಾಡ್ತಿದ್ದೇನೆ, ಒಂದಲ್ಲ ಒಂದು ದಿವಸ ನಮ್ಮ ಅನ್ನದ ತಟ್ಟೆಗೆ ನಾವೇ ಮಣ್ಣು ಹಾಕಿದಂತಾಗತ್ತೆ. ನಾವು ತೆಗೆದುಕೊಂಡಿರುವುದು ಬ್ಯಾಂಕ್ ಆಫ್ ಬರೋಡಾದಿಂದ ಸಾಲ. ಯಾರಿಗೂ ಇದು ಈವನ್ ಬ್ಯಾಂಕ್ ಆಫ್ ಬರೋಡಾದವರು ಕೂಡ ಇದನ್ನು ಮನ್ನಾ ಮಾಡಲಿಕ್ಕೆ ಅವರಿಗೆ ಅವಕಾಶ ಇಲ್ಲ. ಮಾಡ್ಬೇಕಾದ್ರೆ ಒಂದೇ ಒಂದು ತಿಳ್ಕೊಳ್ಳಿ ನೀವು, ಕೇವಲ ಸರ್ಕಾರ ಮಾತ್ರ ಇದೊಂದು, ಇವು ಗೊತ್ತು ನಿಮಗೆ, ಸರ್ಕಾರ ಕೃಷಿಕರ ಕೆಲವು ಸಾಲಗಳನ್ನು ಮನ್ನಾ ಮಾಡಿರುವಂತದ್ದು, ಬ್ಯಾಂಕ್ ಅಲ್ಲ. ಬ್ಯಾಂಕಿಗೆ ಸರ್ಕಾರ ಹಣವನ್ನು ನೀಡಿದೆ. ನಮ್ಮ ಲೋನನ್ನು ಸರ್ಕಾರ ಕಟ್ಟಿ ನಮಗೆ ಲೋನು ಮನ್ನಾ ಆಗಿರುವಂತದ್ದು. ಇದನ್ನು ತಿಳ್ಕೊಳ್ಳಿ.
ಯಾವೆಲ್ಲ ನಿಮಗೆ ಗೊತ್ತಿಲ್ಲ ಅಂದ್ರೆ ಯಾವೆಲ್ಲ ರೈತರ ಸಾಲ ಮನ್ನಾ ಆಗಿದೆ ಅವರನ್ನು ಸಂಪರ್ಕಿಸಿ, ಅವರಿಂದ ಗೊತ್ತಾಗತ್ತೆ. ಯಾವತ್ತು ಬ್ಯಾಂಕ್ ಮನ್ನಾ ಮಾಡಲ್ಲ, ಅಥವಾ ಯಾವ ಸಂಘ ಸಂಸ್ಥೆಯೂ ಮನ್ನಾ ಮಾಡಲ್ಲ, ಅಥವಾ ಯಾವ ಯೂಟ್ಯೂಬ್ನವನು ಮಾಡಲ್ಲ. ಅವನಿಗೆ ಏನಿಲ್ಲ ಅವನ ಅಪಪ್ರಚಾರ ಮಾಡ್ಲಿಕ್ಕೆ. ನಾನು ಒಂದೇ ಹೇಳುದು, ಕೈಯಲ್ಲಿ ಆಗದವನಿಗೆ ಇರುವುದು ಒಂದು ಅಪಪ್ರಚಾರ ಮಾತ್ರ. ಅದನ್ನು ಇವತ್ತು ಅವನು ಮಾಡ್ತಿದ್ದಾನೆ. ಅದು ಕೂಡ ಮೂಲೆ ಮೂಲೆ ಹಳ್ಳಿಗೆ ಹೋಗಿ ಯಾರಿಗೆ ಎಜುಕೇಶನ್ ಇಲ್ಲ ಅವರನ್ನು ಮಾತ್ರ ಹಿಡ್ಕೊಳ್ತಿದ್ದಾನೆ. ಅಂತವರಲ್ಲಿಗೆ ಬರ್ತಿದ್ದಾನೆ, ನಮ್ಮಂತವರಿಗೆ ಬರ್ತಿಲ್ಲ. ನಾನು ಓಪನ್ ಚಾಲೆಂಜ್ ಮಾಡ್ತೇನೆ, ನೀನು ಯಾವತ್ತು ಬರ್ಬೋದು, ನನ್ನನ್ನು ನೇರವಾಗಿ ಸಂದರ್ಶನ ಮಾಡು, ನೇರವಾಗಿ ನಾನು ಯಾವತ್ತೂ ರೆಡಿ ಇದ್ದೇನೆ. ಯಾವ ರಾತ್ರಿ ಬೇಕಾ ನೀನು ಕೆಲವು ಸಂಘಗಳಿಗೆ ಹೋಗುವಂಥದ್ದು ರಾತ್ರಿ ಹೇಳ್ತಿ, ಅಲ್ಲಿ ಹೋಗಿ ಹೇಳ್ತಿ, ನಮಗೆ ಸಂಘದವರು ಸಿಗುವುದು 6 ಗಂಟೆ ನಂತರ, ಕೆಲ್ಸಕ್ಕೆ ಹೋಗಿರ್ತಾರೆ, ಅವ್ರು ಬರುವಾಗ ಸಂಜೆ ಆಗತ್ತಂತೆ. ನಾವು ಲಕ್ಷಾನುಗಟ್ಲೆ ಲೋನನ್ನು ಕೊಡ್ತೇವೆ ಸಂಘದ ಸದಸ್ಯರಿಗೆ, ರಾತ್ರಿ ಹೋಗಿ ಕೊಡುದಿಲ್ಲ. ನಾವು ಬೆಳಗ್ಗೆ ಏನು ನಮ್ಮ 8 ಗಂಟೆ ನಮ್ಮ ಯೋಜನೆಯ ಸಿಬ್ಬಂದಿ ವರ್ಗದವರ ಕೆಲಸದ ಸಮಯ ಇದೆ, 8 ಗಂಟೆ. ಆ 8 ಗಂಟೆಯ ಒಳಗೆ ಹೋಗಿ ನಾವು ಕೊಡುವಂಥದ್ದು. ನಾವು ಮನೆಗೆ ಹೋಗಿ ಯಾವೊಬ್ಬ ಬ್ಯಾಂಕಿನವನು ಮನೆಗೆ ಬಂದು ಇಷ್ಟೊಂದು ಸಾಲ ಕೊಡ ಅಂತ ಒಂದು ಅದ್ಭುತವಾದ ಯೋಜನೆಯನ್ನು ನಮಗೆ ಒಂದು ಯೋಜನೆಯನ್ನು ನಮಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಮೂಲಕ ಇವತ್ತು ನಮ್ಮ ಪ್ರತಿಯೊಬ್ಬರ ಮನೆಗೆ ತಲುಪಿದೆ. ಇಡೀ ನಮ್ಮ ಒಕ್ಕೂಟ ಆಗಿರ್ಬೋದು, ವಲಯ ಆಗಿರ್ಬೋದು, ಅಥವಾ ಯಾರೆಲ್ಲ ಗ್ರಾಮಾಭಿವೃದ್ಧಿ ಯೋಜನೆ ಸದಸ್ಯರಾಗಿದ್ದಾರೆ ಪ್ರತಿಯೊಬ್ಬರ ಜೀವನದಲ್ಲಿ ಏಳಿಗೆಯನ್ನು ಕಂಡಿದ್ದಾರೆ. ಇವತ್ತು ನಿನ್ನ ಮಾತು ಕೇಳಿ ಅವರು ಏನೋ ಹೇಳ್ಬೋದು, ಬಟ್ ಅವರು, ನಾನು ಅವರಲ್ಲಿ ಹೇಳುವುದು, ಅವರು ಮನಸಾರೆ ಮನಸಾಕ್ಷಿ ಅಂತ ಒಂದು ಇದೆ, ಅವರು ಎಲ್ಲಿಂದ ಅವರ ಅಭಿವೃದ್ಧಿ ಆಗಿದೆ ಅಂತ ಅವರಿಗೂ ಗೊತ್ತಿರ್ಬೋದು. ಅವರು ಬೇರೆ ಕಡೆ ಸಾಲವನ್ನು ಪಡ್ಕೊಂಡಿರ್ಬೋದು, ಅಥವಾ ನಮ್ಮ ಚಿನ್ನವನ್ನು ಅಡವಿಟ್ಟಿರ್ಬೋದು. ಅಲ್ಲಿ ಯಾವ ರೀತಿ ಬಡ್ಡಿಯನ್ನು ಕಟ್ತೇವೆ, ಒಂದು ಫೈನಾನ್ಸ್ ಲೋನು, ನಾವು ಮನೆಗೆ ಒಂದು ಸಾಲವನ್ನು ಕಟ್ಟದಿದ್ರೆ ಅವರನ್ನು ವಿಚಾರಿಸಲಿಕ್ಕೆ ಹೋಗುವಾಗ ಅದನ್ನೊಂದು ವಿಡಿಯೋ ಮಾಡಿ ಅದಕ್ಕೆ ವಿಡಿಯೋಕ್ಕಂತಲೇ ಕಾಯ್ತಿರ್ತಾರೆ, ಇವ್ರು ಯಾವಾಗ ಮನೆಗೆ ಬರ್ತಾರೆ ಅಂತ. ಆ ಬೇಕಾದ ವ್ಯವಸ್ಥೆಯನ್ನು ಮಾಡ್ತಾರೆ, ಮನೆಗೆ ಬರುವ ಹಾಗೆ ಮಾಡ್ತಾರೆ. ನಾವು ಹೋಗ್ತೀವಿ, ನಾವು ಎದುರಿ ಹೋಗುದಿಲ್ಲ, ನಾವು ಕೇಳಕ್ ಹೋಗ್ತೀವಿ. ಯಾಕಂದ್ರೆ ಸಾಲ ಕೊಡ್ಲಿಕ್ಕೆ ನಾವು ಮನೆಗೆ ಹೋಗ್ತೇವೆ ಅಂತೆ, ಅವರ ವಿಚಾರಿಸಲಿಕ್ಕೆ ನಾವು ಮನೆಗೆ ಹೋಗ್ತೇವೆ ಅಂತೆ, ಅಥವಾ ಅವರಿಗೆ ಏನಾದ್ರು ಹುಷಾರಿಲ್ಲದಿದ್ದಕ್ಕೆ ಕೇಳಕ್ಕೆ ನಾವು ಸದಸ್ಯರ ಮನೆಗೆ ಹೋಗ್ತೀವಿ. ಕೇವಲ ಸಾಲ ಅಂತ ಹಿಡ್ಕೊಂಡು ಹೋಗುದಿಲ್ಲ, ಅವರ ಪ್ರತಿ ಒಂದನ್ನು ನಾವು ವಿಚಾರಿಸ್ತಿದ್ದೇವೆ. ಒಂದು ಒಕ್ಕೂಟದ ಅಧ್ಯಕ್ಷರಾಗಿ ನಾನು ವಿಚಾರಿಸ್ತಿದ್ದೇನೆ, ನನ್ನ ಹತ್ರ ಬಂದು ಕೇಳು, ನಾನು ವಿಚಾರಿಸ್ತಾ ಇದ್ದೇನೆ ಸದಸ್ಯರನ್ನು. ಕೇವಲ ಲೋನಿಗೋಸ್ಕರ ಅವರನ್ನು ಯಾವುದೇ ರೀತಿಯಲ್ಲಿ ನಾವು ಅವರನ್ನು ಉಪಯೋಗಿಸಿಕೊಳ್ತಿಲ್ಲ. ಅವರ ಜೀವನಕ್ಕೆ ಏನು ಬೇಕು, ಮೂಲ ಸೌಕರ್ಯವನ್ನು ಒದಗಿಸಿಕೊಳ್ಳಲಿಕ್ಕೆ ಬೇಕು ಅಂತವರು ಇವತ್ತು ಸಾಲವನ್ನು ಪಡ್ಕೊಂಡಿದ್ದಾರೆ. ಯಾರಿಗೂ ನಾವು ಒತ್ತಾಯಪೂರ್ವಕ ಸದಸ್ಯರಿಗೂ ಲೋನನ್ನು ಕೊಟ್ಟಿರಲ್ಲ. ಅವರು ಅವರಿಗೆ ಬೇಕಂತ ಅನಿಸಿದಾಗ ನಮಗೆ ಲೀಡ್ ಆ್ಯಪ್ ಅಂತ ಇತ್ತು, ಈಗ ಯೋಜನೆಯಿಂದ ಬಂದಿದೆ. ನಮ್ಮ ನಮ್ಮ ಮೊಬೈಲಲ್ಲಿ ನಾವು ಡೌನ್ಲೋಡ್ ಮಾಡಿಕೊಂಡು ಅವರವರೇ ಸದಸ್ಯರು ಗುಂಪಿನಲ್ಲಿ 10 ಜನ ಸದಸ್ಯರು ಇರುವಾಗಲೇ ನಾವು ಸಾಲದ ಬೇಡಿಕೆಯನ್ನು ಸಲ್ಲಿಸುವಂತೆ, ಯಾವುದು ಮನೆಯಲ್ಲಿ ಕೂತ್ಕೊಂಡು ನಾವು ಸಾಲದ ಬೇಡಿಕೆಯನ್ನು ಸಲ್ಲಿಸುವುದಿಲ್ಲ. 10 ಜನ ಸದಸ್ಯರು ಸೇರಿ 10 ಜನ ಸದಸ್ಯರ ಒಪ್ಪಿಗೆಯನ್ನು ಪಡೆಕೊಂಡು ನಾವು ಸಾಲದ ಬೇಡಿಕೆಯನ್ನು ಒತ್ತಾಯಪೂರ್ವಕವಾಗಿ ಕೊಟ್ಟಿದ್ದಾರೆ ಸಾಲ ಅಂತ ಹೇಳ್ತಾರೆ, ಬಡ್ಡಿ ಜಾಸ್ತಿ ಅಂತ ಹೇಳ್ತಾರೆ. ನಾನು ಒಂದೇ ಹೇಳುದು, 13.5% ಬಡ್ಡಿಯಲ್ಲಿ ನಾವು ಇವತ್ತು ಸಾಲವನ್ನು ಯೋಜನೆಯಿಂದ ಯೋಜನೆಯ ಮುಖಾಂತರ ಬ್ಯಾಂಕ್ ಆಫ್ ಬರೋಡದಿಂದ ಪಡ್ಕೊಂಡ್ರೆ ಆ ಒಂದು ಸೇಮ್ ನಾವು ಇನ್ನೊಬ್ಬರ ಹತ್ರ ಸಾಲವನ್ನು ಪಡ್ಕೊಳ್ಬೇಕಾದ್ರೆ ನಮ್ಗೆ ಅದಕ್ಕಿಂತ ಕಮ್ಮಿ ಬಡ್ಡಿ ದರದಲ್ಲಿ ಆಗಿರ್ಬೋದು. ಚಾಲೆಂಜ್ ಮಾಡ್ತೀನಿ, ನೀನು ನನಗೆ 13.5% ಬಡ್ಡಿಗಿಂತ ಕೆಳಗೆ, ಅದಕ್ಕಿಂತ ಕಮ್ಮಿ ಎಷ್ಟು ಆಗಿರ್ಬೋದು, ಎಷ್ಟೋ ಪರ್ಸೆಂಟೇಜ್ ಅಲ್ಲಿ ಹೇಳ್ತೀರಿ, ಆ ಪರ್ಸೆಂಟೇಜ್ ಅಲ್ಲಿ ನನಗೂ ಸಾಲ ಬೇಕು, ನನಗೂ ಕಮ್ಮಿ ದರದಲ್ಲಿ ಇನ್ನೂ ಆಗತ್ತೆ ಅಂದ್ರೆ ನಮಗೂ ಕಮ್ಮಿ ದರದಲ್ಲಿ ಬೇಕಾಗತ್ತೆ, ನನ್ನದು ಬೇಡಿಕೆ ಇದೆ, ನನ್ನ ಸ್ವಂತ ಬೇಡಿಕೆ ಇದೆ, ನನಗೆ ನೀನು ಬಂದು ಸಾಲವನ್ನು ಕೊಡ್ತೇನೆ ಅಂತ ಅಗ್ರಿಮೆಂಟ್ ಮಾಡಿ ನನಗೆ ಕೊಡು, ನಾನು ನಿನ್ನ ಜೊತೆ ಕೈ ಜೋಡಿಸ್ತೇನೆ. ಇಂಥ ಒಂತೆ ನೀನು ಸಾಲ ಮನ್ನಾ ಆಗ್ತಿದೆ ಅಂತ ಒಂದು ಚಳುವಳಿಯನ್ನು ಮಾಡ್ತಾ ಇದೆಯಲ್ಲ, ಆ ಚಳುವಳಿ ಇವತ್ತು ಎಲ್ರಿಗೂ ಉಪಯೋಗ ಆಗ್ಲಿ. ನಾವು ನೇರವಾಗಿ ಸರ್ಕಾರಕ್ಕೆ ಫೈಟ್ ಮಾಡೋಣ. ಆ ಒಂದು ಜನರಿಗೆ ಪಾಪ ಮಾಹಿತಿ ಇಲ್ಲ, ಯಾಕಂದ್ರೆ ಸಾಲ ಮನ್ನಾ ಆಗ್ತದಾ ಇವತ್ತು? ಖಂಡಿತ ಅವರು ಸಾಲ ತಗೊಂಡಿದ್ರೆ ಸಾಲ ಮನ್ನಾ ಆಗ್ತಿದ್ರೆ ನಾವು ಹೋಗ್ತೀವಿ ಅಂತ ಹೇಳ್ತಾರೆ. ಆದ್ರೆ ಅವರಿಗೂ ಗೊತ್ತಿಲ್ಲ ಪಾಪ, ನಾ ಸಾಲ ಮನ್ನಾ ಇವನಿಗೂ ಮಾಡಕ್ಕಾಗಲ್ಲ, ಇವನು ಸಾಲ ಮನ್ನಾ ಮಾಡುದಲ್ಲ, ಇವನು ಮಣ್ಣು ತಿನ್ನಿಸುದು ನಮಗೆ, ನಮಗೆ ಇದು ಕೆಸರು ರಟ್ಟಿಸಿ ಮಣ್ಣನ್ನು ತಿನ್ನಿಸಿದ್ದಾನೆ ಇವನು. ನಾಳೆ ನಮ್ಮ ಅನ್ನದ ತಟ್ಟೆಗೆ ಮಣ್ಣು ಬೀಳತ್ತೆ, 100ಕ್ಕೆ 100 ತಿಳ್ಕೊಳ್ಳಿ. ಇವತ್ತು ಯೋಜನೆಯವರು ಸುಮ್ಮನೆ ಕೂತಿದ್ದಾರೆ, ಸುಮ್ಮನೆ ಕೂತಿದ್ದಾರೆ, ಏನ್ ಮಾಡಕ್ಕಾಗಲ್ಲ ಅಂತ ಹೇಳ್ತಾರೆ. ಮಾಡ್ತಾರೆ, ಮಾಡದೇನಿಲ್ಲ. ಎಷ್ಟು ಕೋಟಿಗಟ್ಲೆ, ಲಕ್ಷಗಟ್ಲೆ, ಕೋಟಿಗಟ್ಲೆ ಇವತ್ತು ಒಂದು ಸಾಲವನ್ನು ನೀಡ್ತಿದ್ದಾರೆ ಅಂದ್ರೆ ಏನಾದ್ರೂ ಒಂದು ಅವರಿಗೆ ಲೀಗಲ್ ಆಗಿ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ? ಸಾಧ್ಯ ಇದೆ. ಇವತ್ತು ಒಂದು ಫೈನಾನ್ಸ್ ಅಲ್ಲಿ ಲೋನ್ ಅನ್ನು ಪಡ್ಕೊಂಡ್ರೆ ಅಥವಾ ಬ್ಯಾಂಕ್ ಅಲ್ಲಿ ಲೋನ್ ಪಡ್ಕೊಂಡ್ರೆ ಅವರು ಇವತ್ತು ಮನೆಗೆ ಬರ್ತಾರೆ, ಸಾಲ ಕಟ್ಟಿ ನಮ್ದು ಒಂದು ಕಂತು ಬಾಕಿ ಆದ ಕೂಡಲೇ ಬರ್ತಾರೆ. ನನ್ನ ಮನೆಗೆ ಬಂದಿದ್ದಾರೆ, ಇದು ನನ್ನ ಹತ್ರ ರೆಕಾರ್ಡ್ ಇದೆ, ಕಟ್ಟಿ ಅಂತ. ಯಾಕೆ? ಇದು ಒಂದು ಮನುಷ್ಯತ್ವ, ಮನುಷ್ಯತ್ವ ಅನ್ನೋದು ಇರುತ್ತೆ. ಯೋಜನೆ ಕೇವಲ ಒಂದು ಸಾಲ ಕೊಟ್ಟು ಜನರನ್ನು ಪಡ್ಕೊಳ್ಳಿ, ಹಣ ಕೊಟ್ಟು ಪಡ್ಕೊಳ್ಳಿಲ್ಲ, ಅವರ ಪ್ರೀತಿ ವಿಶ್ವಾಸವನ್ನು ಗಳಿಸಿದೆ ಇವತ್ತು. ಇಂಥ ಒಂದು ಸಂಸ್ಥೆ ಇಂಥ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಿದೆ ಅಂದ್ರೆ ಇವತ್ತು ನಾವು ಒಂದು ನಮ್ಮ ಒಂದು ಸಮಾಜದಲ್ಲಿ ನಾವು ಬೆಳೆಯುತ್ತಿದ್ದೇವೆ ಅಂತ ಹೇಳಿ ನಮ್ಮನ್ನು ಕಾಲಲ್ಲಿ ಹಿಡಿದು ಎಳೆಯುವವರು ಇರುವುದು, ಯಾರು ಮೇಲೆತ್ತುವವರು ಇಲ್ಲ. ಅಂಥದ್ರಲ್ಲಿ ಇಂಥ ಒಂದು ಇಡೀ ಒಂದು ಜಗತ್ತಿಗೆ ಬೇಕಾದಂತ ಇವತ್ತು ಸಣ್ಣ ಮಕ್ಕಳಿಂದ ಹಿಡಿದು ಸಾಯುವವರಿಗೆ ಬೇಕಾದಂತ ಜಗತ್ತಿಗೆ ಬೇಕಾದಂತ ಒಂದು ಯೋಜನೆಯನ್ನು ಕೊಟ್ಟಿದೆ ಅಂದ್ರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾತ್ರ ಅಂತ ನಾನು ಎದೆ ತಟ್ಟಿ ಹೇಳ್ತೇನೆ. ಇದನ್ನು ನೀನು ಹೇಳು ನೋಡ, ನೀನು ತೋರಿಸು, ನೀನು ಸಮಾಜಕ್ಕೆ ಏನಾದ್ರೂ ಒಂದು ಕೊಟ್ಟಿದ್ರೆ, ಏನಾದ್ರೂ ಒಂದು ಸಮಾಜ ಸೇವೆಯನ್ನು ಬಡವರಿಗೆ ಕೊಟ್ಟಿದ್ರೆ ಅದನ್ನು ಮೊದಲು ತೋರಿಸು. ನಾವು ಮಾಡಿದ ಕಾರ್ಯಕ್ರಮವನ್ನು ಮೊದಲು ಇಡ್ತೇವೆ, ಇಂಥ ಕಾರ್ಯಕ್ರಮ ಇಂಥ ಜನರಿಗೆ ತಲುಪಿದೆ ಅಂತ ಇಡ್ತೇವೆ. ನೀನು ಅಂತ ಕಾರ್ಯಕ್ರಮ ಮೊದಲು ಇಡು, ನಾನು ಇಂಥ ಸಮಾಜ ಮಾಡಿದೆ, ಇಷ್ಟು ಮನ್ನಾ ಮಾಡಿದೆ ಅಂತ ಒಂದು ರೆಕಾರ್ಡ್ ತೋರಿಸು ನೋಡ. ನೀನು ಯಾವತ್ತಿನಿಂದ ಇಷ್ಟು ಮಾಡ್ತಾ ಇದೆಯಲ್ಲ, ನೀನು ಒಂದು 10 ರೂಪಾಯಿ ಸಾಲವನ್ನು ಮನ್ನಾ ಮಾಡಿದೆ ಅಂತ ವಿತ್ ರೆಕಾರ್ಡ್ ಹಿಡ್ಕೊಂಡು ನನ್ನ ಹತ್ರ ಬಾ, ನಾನು 4 ಲಕ್ಷ ಸಾಲವನ್ನು ತಗೊಂಡಿದ್ದೆ, ಅದನ್ನು ಮನ್ನಾ ಮಾಡ್ಲಿಕ್ಕೆ ನಿನ್ನ ಜೊತೆ ನಾನು ಕೈ ಜೋಡಿಸ್ತೇನೆ. ನನ್ನ ಜೊತೆ ಇಡೀ ಒಕ್ಕೂಟ ಇದೆ, ಕೋಟಿಗಟ್ಟಲೆ ಹಣ ಇದೆ ನಮ್ಮದ್ರ, ಕೋಟಿಗಟ್ಟಲೆ ಈಗ ಲೋನ್ ತಗೊಂಡದ್ದುಂಟು, ಅದನ್ನು ಮನ್ನಾ ಮಾಡುವ ಅವರಿಗೆ ಒಂದು ಇವತ್ತು ಜೀವನಕ್ಕೆ ದಾರಿದೀಪ ಆಗ್ಲಿ. ನೀನು ಅದು ಬಿಟ್ಟು ಅಪಪ್ರಚಾರ ಮಾಡ್ತಾ ಹೋದ್ರೆ ಯಾವುದೂ ಇಲ್ಲ. ಇವತ್ತು ಸದಸ್ಯರು ಇದಕ್ಕೆ ಬಲಿಪಶು ಆಗ್ತಾರೆ. ಎಲ್ಲ ಸದಸ್ಯರಿಗೆ ನಾನು ಹೇಳುವಂತ ಯೋಜನೆಯ ಪ್ರತಿಯೊಬ್ಬ ಸದಸ್ಯರಿಗೆ ಹೇಳುವಂಥದ್ದು, ನಾವು ಬಲಿಪಶು ಆಗುತ್ತೇವೆ, ಇವನ ಮಾತಿಗೆ ಯಾರು ಕಟ್ಟು ಬಿದ್ದು ಸಾಲವನ್ನು ಕಟ್ಟದೆ ಕೂತ್ಕೊಳ್ಬೇಡಿ. ನಾವು ತಕೊಂಡಿದ್ದೇವೆ, ನಮ್ಮ ಕಷ್ಟಕ್ಕೆ ಯೋಜನೆಯ ಮುಖಾಂತರ ನಾವು ಬ್ಯಾಂಕ್ ಆಫ್ ಬರೋಡದಿಂದ ಸಾಲವನ್ನು ತಕೊಂಡಿದ್ದೇವೆ, ಅದನ್ನು ಒಳ್ಳೆಯ ರೀತಿಯಲ್ಲಿ ಕಟ್ಟುವ ನಮ್ಮ ಬೆಳವಣಿಗೆಯನ್ನು ನಾವು ಮಾಡ್ಕೊಳ್ಳ. ನಮ್ಮ ನೀವು ಗೊತ್ತಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೀವು ಹೋಗಿ ಒಂದು ಈಗ ನಮಗೆ ಯೋಜನೆಯಲ್ಲಿ 6 ಲಕ್ಷದವರೆಗೆ ಸಾಲವನ್ನು ನೀಡ್ತಾರೆ. ನೀವು 1 ಲಕ್ಷ ಬ್ಯಾಂಕಲ್ಲಿ ಹೋಗಿ ಸಾಲವನ್ನು ಕೇಳಿ, ಏನೆಲ್ಲ ದಾಖಲಾತಿ ಕೇಳ್ತಾರೆ, ನಮ್ಮ ಹತ್ರ ಕೊಡ್ಲಿಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ.